ಹಿಂಗಿಂಗೆಲ್ಲ.
ಆಯ್ತಾ?
7 ವರ್ಷ ಮಗುವಿದಾಗಲೇ ಹೇಳ್ಕೊಟ್ಟವ್ರೆ. ಪಿತ್ತನ ಬಿಡುತ್ತೆ ಮೇಲೆ.
Good morning Nagu, good morning ಹೇಳ್ಬಿಡು.
ಮಾರ್ನಿಂಗ್.
ಏನು ಸಮಾಚಾರ? ಏನು ಪ್ಲಾನ್ಸ್ ಇವತ್ತು?
ಸದ್ಯಕ್ಕೆ ಇವತ್ತು ಏನು ಪ್ಲಾನ್ಸ್ ಇಲ್ಲ.
ಹಾಂ, ನಂಗೆ ಟೀ ಮಾಡ್ಕೊಡಪ್ಪಿ.
ಟೀನಾ?
ಹಾಂ.
ಇವತ್ತು ನೀನ್ ಮಾಡ್ಕೊಡು, ಅವತ್ತು ನಾನು ಮಾಡ್ಕೊಟ್ನಲ್ಲ.
ನಾನು ಅವತ್ತು ಮಾಡ್ಕೊಟ್ಟೆ. ಒಂದಿನ ನೀನು, ಒಂದಿನ ನಾನು.
ಸರಿ.
ಹೋಗು ಹೋಗು ಬೇಗ.
ಇದೆ ಕೈಗೋಗಿದೆ.
10 ಓ ಕ್ಲಾಕ್ ನಂಗೆ 9 ಗಂಟೆಗೆ ಟೀ ಕುಡಿಬೇಕು. ನೀ 10 ಗಂಟೆ ಮಾಡಿದ್ಯಾ? ಹೋಗು.
ಲೇ.
ಹೋಗು, ಗೋ. ಹೊತ್ತಿಗೂ ಮೊಬೈಲ್ ತೊಗೊಂಡಿರ್ತಾನೆ ಗೈಸ್, ಬೆಳಗ್ಗೆ, ನೈಟ್, ಸಂಜೆ, ಮಧ್ಯಾಹ್ನ. ಗೈಸ್, ತೊಳಿದೆ ಗಿಳಿದೆ ಮಾಡ್ತಾನೆ. ಹೋಗುವಾಗ ನಿನ್ನ ಹತ್ರ ಟೀ ಟೀ ಅಂತ ಕೇಳಿದ್ನಲ್ಲ ನಾನು. ಇರಿಟೇಟ್ ಆಯ್ತಾ? ಹಾಂ, ಅಲ್ಲ, ಜಿಮ್ ಬಾಡಿ ಅಂತೀಯ, ಇಷ್ಟಕ್ಕೆ ಇಷ್ಟು ನೋವು ಮಾಡ್ಕೋತೀಯಾ?
ವಾ, ಈ ಜಿಮ್ ಬಾಡಿ ಅಂದ್ಬಿಟ್ಟು ಉಚ್ಕೊಂಡಂಗ ಆಡಾಗಿದ್ದಾನೆ. ಅವಾಗ ಬಂಡೆ ಕೂತಾಗಿದ್ದ.
ಹೌದು, ಕೈಯೆಲ್ಲ ಹಿಂಗೆ ಇಟ್ಕೊಂಡಿದ್ಯಾ? ಬೆಳಗ್ಗೆ ಇರಿಟೇಟ್ ಆಗ್ತಿದ್ಯಾ? ಹಾ, ನೋಡಿದ್ರ ಗೈಸ್, ಕ್ಯಾಮ್ರಾ ಆನ್ ಆನ್ ಇದ್ದಿದ್ದಕ್ಕೆ ಬಚಾವ್ ನಾನು. ಎಂತ ಶೋಷಣೆ ಮಾಡ್ತಿದ್ದ. ಏಯ್ ತೊಳಿಯಲ್ಲ, ಕಲರ್ ಚೆನ್ನಾಗಿಲ್ಲ ಚಾದು. ತಕೋ ನಿಂಗೆ.
ಕಲರ್ ಬಂದಿಲ್ಲ, ಕಲರ್ ಬಂದಿಲ್ಲ ಅಂತಂದಲ್ಲೇ.
ನೀ ಹಾಕೋ. ಏಯ್, ನನ್ನ ಗ್ಲಾಸ್ ನಂದು ಅಲ್ಲಿ ಗ್ಲಾಸ್. ಹಾಂ.
ಎಷ್ಟೊಂದು ಕಾಫಿ ಕುಡಿತೀಯಾ?
ಅಲ್ಲ, ಗ್ಲಾಸ್ ಅಷ್ಟಿರೋದು. ನೀ ತಗೊಳ್ಳಲ್ಲ. ಇಷ್ಟೊತ್ತು ಏನು ಮಾಡ್ತಿದ್ದೆ ನಾಗೇಂದ್ರ? ನಾಗೇಂದ್ರ, ಇಷ್ಟೊತ್ತು ಏನು ಮಾಡ್ತಿದ್ದೆ? ಏನು ಮಾಡ್ತಿದ್ದೆ ಈಗ?
ಏನ್ ಮಾಡಿ?
ಏನ್ ಮಾಡ್ದೆ? ತೋರ್ಸು, ತೋರ್ಸು, ವ್ಯೂವರ್ಸ್ಗೆ ತೋರ್ಸು.
ಏನ್ ಮಾಡ್ದೆ? ಹೊರಗಡೆ ಊಟ ಅಂತ ಹೇಳ್ದೆ.
ನಾಗೇಂದ್ರ. ನಾಗೇಂದ್ರ, ತುಂಬಾ ಜನ ಏನಂತಾರೆ ಗೊತ್ತು ನಿಂಗೆ? ಅಣ್ಣ ಸ್ವಲ್ಪ ಮೆಲ್ಲ ಮಾತಾಡಿ, ಕ್ಲಿಯರ್ ಆಗಿ ಮಾತಾಡಿ ಅಂತ. ಈಗಷ್ಟೇ ಕಮೆಂಟ್ಸ್ ಓದ್ತಾ ಇದ್ದೆ ಎಲ್ಲ ವಿಡಿಯೋಸ್.
ಅದನ್ನ ನನಗೂ ಇವಾಗ ಅರ್ಥ ಆಗಿದೆ. ಇನ್ಮೇಲಿಂದ ಸ್ವಲ್ಪ ಟ್ರೈ ಮಾಡ್ತೀನಿ, ನಿಧಾನಕ್ಕೆ ಮಾತ್ರ ಟ್ರೈ. ನನಗೆ ಪಿತ್ತ ನತ್ಕತ್ ಬಿಡುತ್ತೆ ಮೇಲೆ.
ಗೈಸ್, ಒಂದೊಂದ್ಸಲ ಹೆಂಗೆಂಗೋ ಆಟ ಆಡ್ತಾ ಇರ್ತಾನೆ ಇವನು.
ತೊದ್ಲು ಕಪಲ್ಸು ನಾವಿಬ್ರು.
ಲೋ, ಜನ ಆಮೇಲೆ ಹಂಗೆ ಕರ್ದು ಬಿಡ್ತಾರೆ ಏನಿಲ್ಲ.
ಕಾಣಿಸ್ತಿಲ್ಲ. ಒಂದ್ ತಿಂಗಳ, ಒಂದೇ ತಿಂಗಳ.
ಕಾಣಿಸ್ತಿಲ್ಲ ಒಂದು ಟ್ಯಾಟು.
ಗೈಸ್, ಜಗಳ ಮಾಡ್ತಾ ಇದ್ದಾನೆ ಗೈಸ್, ಜಗಳ. ಈ ಕ್ಲಿಪ್ ಹಾಕೇ ಹಾಕ್ತೀನಿ ನಾನು.
ಹೋಗ, ಅನ್ನ ಕಿಡು ಹೋಗು. 1 ಗಂಟೆ ಆಗ್ತಾ ಬಂತು.
ಆಗಲ್ಲ.
ಅನ್ನ ಕೆಡು. ಹಾಗೆ ಆ ಲೋಟನ ತೊಳೆದ್ಬಿಡು. ಅನ್ನ ಕಿಡಕ್ ಬರುತ್ತಾ?
ಆಗಲ್ಲ.
ಅನ್ನ ಕಿಡಕ್ ಬರುತ್ತಾ?
ಬರುತ್ತೆ.
ನಡಿ.
ಬಟ್ ಇಡಲ್ಲ.
ನಡಿ, ಕೈ ತೊಳಿ ಫಸ್ಟ್. ನಿನ್ ಕೈ ತೊಳಿ. ನಿನ್ನ ನಂಬೋದೇ ಇಲ್ಲ ನಾನು.
ಏ ಹೋಗೆ.
ಕೈ ತೊಳಿ.
ಹೋಗಲ್ಲ.
ಬಾ.
ಏ ಆಗಲ್ಲ ಹೋಗೆ. ಥು.
ಬಾ.
ಬಿಡಕ್ಕೆ.
ಬಾ.
ಹೊಡೆದೇ ಬಿಡ್ತೀನಿ ನಿಜವಾಗ್ಲೂ.
ಬಾ ಬೇಗ, ಹಸಿವೆ ಆಯಿತು, 1 ಗಂಟೆ ಆಗ್ತಾ ಬಂತು. ಬಾ, ಕೈ ತೊಳಿ, ಕೈ ತೊಳಿ ಬೇಗ.
ಮಗನ ಕೂಡ ಹಿಂಸೆನಾಗ ಆಯ್ತಾ ನಂಗೆ.
ಬಾ, ಇವತ್ತು ತೋರಿಸ್ತೀನಿ ನಿಂಗೆ ಅನ್ನ ಕಿಡೋದು ಹೆಂಗೆ ಅಂತ.
ಅನ್ನಕ್ಕಿರೋದು ನನಗೆ ನಮ್ಮಮ್ಮ 3 ವರ್ಷ, ಸಾರಿ, 7 ವರ್ಷ ಮಗು ಇದ್ದಾಗಲೇ ಹೇಳ್ಕೊಟ್ಟವ್ರೆ.
ಎಕ್ಸ್ಕ್ಯೂಸ್ ಮೀ?
7 ವರ್ಷ ಇದ್ದಾಗಲೇ ಹೇಳ್ಕೊಟ್ಟವ್ರೆ ಅನ್ನ ಹೆಂಗೆ ಮಾಡಬೇಕು ಅಂತ.
ಏನಂದೆ?
ಅನ್ನ ಹೆಂಗೆ ಮಾಡ್ಬೇಕು ನಮ್ಮ ಅಮ್ಮ ಹೇಳ್ಕೊಟ್ರು ಕಣ 7 ವರ್ಷದಲ್ಲೇ. ಬಿಡೆ.
ನಡಿ, ಕೈ ತೊಳಿ ಆದ್ರೆ ಫಸ್ಟ್.
ಕೈ ತೊಳೆದು ಹಂಗೆ ತೊಳಿತೀನಿ, ಟೇಸ್ಟ್ ಬರುತ್ತೆ.
ಬೇಡ, ಥೂ, ನಾವು ಊಟನೇ ಮಾಡಲ್ಲ. ಕೈ ತೊಳಿ, ಕೈ ತೊಳಿ, ಕೈ ತೊಳಿ.
ಲೇ, ಎಲ್ಲಾದ್ರಲ್ಲೂ ಬರೀ ಹಿಂಸೆ ಕೊಡ್ತೀಯಲ್ಲೇ ಕರೆಕ್ಟಾಗಿ. ಇದು ಜಾಸ್ತಿನೇ ಆಯ್ತು, ನೀವು ಹೇಳಿ.
ಅಕ್ಕಿನಲ್ಲಿ ತೆಗ್ದಿಟ್ಟಿದ್ದೀನಿ ಗೈಸ್. ಇವತ್ತು ನಾಗಿ ನನ್ನ ಕೈಯಲ್ಲೇ ನಾನು ಅನ್ನ ಮಾಡಿಸೋದು. ಸಾರಿಲ್ ಮಾಡಿಟ್ಟಿದ್ದೀನಿ.
ಏ ನಾನು ಮಾಡಲ್ಲ, ಬರೀ ತೊಳ್ಕೊಡ್ತೀನಿ ಅಷ್ಟೇ.
ಏಯ್, ಏನು ಅನ್ನ ನಿಂಗೆ ಮಾಡೋದಾ? ತೊಳೆದು ಅನ್ನಕ್ಕೆ ಇಡ್ಬೇಕಷ್ಟೇ. ಕುಕ್ಕರ್ ತೊಳಿ. ಕುಕ್ಕರ್ ಸ್ವಲ್ಪ ನೀರು ಹಾಕು, ನೀರು ಹಾಕು ಅದಕ್ಕೆ.
ಇಲ್ಲಿ ನೀನು
ನೀರು ಹಾಕಿ ತೊಳಿ ಫಸ್ಟ್. ಮೇಲೆಲ್ಲ ಇಟ್ಟಿರ್ತೀವಿ, ಜಿರ್ಲೆಲ್ಲ ಓಡಾಡಿರ್ತೀವಿ. ತೊಳಿ ಬೇಗ.
ಲೇ ತೊಳ್ದಿ
ಚಳಿ. ಈಗ ಅಕ್ಕಿನ ಇದಕ್ಕೆ ಹಾಕು.
ಹಿಂಗ.
3 ಸಲ ತೊಳಿ.
ಅದೇ ಮೂರ್ ಸಲ ಅದೇ
ಎರಡು ಆ ವಾಟ್ರಲ್ಲಿ, ಒಂದ್ಸಲ ಈ ವಾಟ್ರಲ್ಲಿ ತೊಳಿ.
ಅಲ್ಲ, ಮೂರ್ ಸಲ ತೊಳಿಕೆ ನಾನು ಶಾಸ್ತ್ರನ ಅದು? ಹಾ, ಅಕ್ಕಿ ಅದು.
ನೋಡ್ದಾ, ದೊಡ್ಡದಾಗಿ. ಅಯ್ಯೋ, 7 ವರ್ಷಕ್ಕೆ ಕಲ್ಸರ್, 7 ವರ್ಷಕ್ಕೆ ಗೊತ್ತು ಅಂತಂದೆ.
ಈಗಪ್ಪ ಕಮೆಂಟ್ ಹಾಕ್ರಿ ನೀವು, ಯಾವತ್ತಾದ್ರೂ ಅಕ್ಕಿ ತೊಳಿಬೇಕಾದ್ರೆ ಮೂರೇ ಸರಿ ತೊಳಿಬೇಕು ಅಂತ ರೂಲ್ಸ್ ಇದೆಯಾ? ನಾನು 5 ಸರಿ ತೊಳಿತೀನಿ.
ತೊಳಿ, ನಿನ್ನ ಇಷ್ಟ. ಚೆನ್ನಾಗಿ ಆ ಒಂದು ಅಗಳು ಬೀಳ್ದಂಗೆ ಅದ್ರಲ್ಲಿ ಹಾಕು.
ಇಲ್ಲಿ ಹೇಳ್ತೀನಿ ಕೇಳಿಸ್ಕೊಡ್ರಿ ಫಸ್ಟು. ಅಕ್ಕಿನ ಜಾಸ್ತಿ ತೊಳೆದ್ರೆ ಅದ್ರಲ್ಲಿರೋ ವಿಟಮಿನ್ಸ್ ಎಲ್ಲ, ವಿಟಮಿನ್ ಏನು ಅದೇನೋ ಇರುತ್ತಲ್ಲ, ಅದು ಹೊಟ್ಟೋಗ್ಬಿಡ್ತದೆ.
ವಿಟಮಿನ್ಸ್ ಎಲ್ಲ ಸ್ಟಾರ್ಚ್ ಹೋಗ್ಬೇಕು.
ಹಾಂ, ಅದೆಲ್ಲ ಹೋಗ್ಬಿಟ್ರೆ ಟೇಸ್ಟ್ ಇರಲ್ಲ ಅನ್ನ.
ಅವಾಗಲೇ ಉದ್ರುದ್ರಾಗ ಬರೋದು. ತೊಳಿ. ಚೆನ್ನಾಗಿ ತೊಳಿ ಈಗ. ತೊಳಿ, ತೊಳಿ, ತೊಳಿ. ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ. ತೊಳಿ, ತೊಳಿ ಬೇಗ.
ಇಲ್ಲೇ ಅಮ್ಮ ಬರ್ಲಿ ಕಣ, ಅಮ್ಮನ ಕೈಲಿ ಮಾಡಿಸ್ತೀನಿ.
ಏನು ಏನೋ ಹೆದರ್ಸ್ತಿರದ?
ನನ್ ಅನ್ನ ಮಾಡ್ಸಲ್ಲ ಅಂತ ಹೇಳ್ತೀನಿ.
ಏನಾಗುತ್ತೆ ಹಿಂಗ ತೊಳೆಯೋದು?
ಇನ್ನೆಂಗ್ ತೊಳೆಯೋದು?
ಇನ್ ಸ್ವಲ್ಪ ನೀರು ಹಾಕು. ಏಯ್, ಕಿರ್ಚ್ಬೇಡ,
ಲೇ ಸತ್ಯ ಕ್ಯಾಮ್ರಾ ಮಡಗ್ಬಿಟ್ರೆ ಮತ್ತೆ ಸತ್ಯ ಹೊಡೆದಾಕ್ತೀನಿ ನಿಂಗೆ ಅಂತಿದ್ರೆ.
ತೊಳಿ ಬೇಗ. ನಾನು ನೋಡುತ್ತೀನಪ್ಪ. ಏನೋ ಏನೋ ಹಾ,
ಇದು ಟ್ಯಾಪ್ ವಾಟರು. ಟ್ಯಾಪ್ ವಾಟರ್ ಎರಡು ಸರಿ ತೊಳಿಬೇಕಂತೆ. ಮೂರನೇ ಸರಿ ನಲ್ಲಿ ನೀರಲ್ಲಿ ಹಿಡಿದ್ರಲ್ಲ ಅದ ತೊಳಿಬೇಕಂತೆ. ನಾಲ್ಕನೇ ಸರಿ ಫಿಲ್ಟರ್ ವಾಟರ್.
ಹಾ, ಫಿಲ್ಟರ್ ವಾಟರ್. ಐದನೇ ಸಲಕ್ಕೆ ಫಿಲ್ಟರ್ ವಾಟರ್.
ಈ ತರ ಅನ್ನ ಮಾಡೋದನ್ನ ನಾನು ನಮ್ಮ ಅಮ್ಮ ನಂಗೆ ಹೇಳ್ಕೊಟ್ಟಿಲ್ಲ.
ನನಗೆ ಹಂಗೆ ರೂಢಿ.
ನಿನ್ಗೆ ಹಂಗೆ ಆದ್ರೆ ಇಲ್ಲಿ ಇರೋರು ಬಾಕಿ ಇರೋರು ತಿನ್ಬಾರ್ದು ಅನ್ನನ? ನಿನ್ಗಿಷ್ಟ ಬಂದಂಗೆ ಮಾಡ್ಕೊಂಡ್ರೆ.
ಏನಂದೆ? ಜನ ಅನ್ಕೋಬೇಕು ನನಗೆ ಹಿಂಸೆ ಕೊಡ್ತೀನಿ ಅಂತ.
ಇನ್ನೇನು?
ತೊಳಿಬೇಕಂತ ತೊಳಿ, ಥಳಿಯ ಥಳಿ.
ಹಿಂಸೆ ಕೊಡೋದು ಇನ್ನೇನ್ ಮಾಡ್ತಿದ್ಯಾ ಏನು?
ಏನಾಗಿದೆ?
ಇಷ್ಟು ಬಿಡ್ಬೋದು ಈಗ ಇದ್ರಲ್ಲಿ.
ಹೇಳಿಲ್ವಾ ನಾನು, ಸ್ಟಾರ್ಚ್ ಹೋಗ್ಬೇಕು ದೊಡ್ಡದಾಗ, ವಿಟಮಿನ್ಸ್ ಅಂತ ವಿಟಮಿನ್ಸ್. ಆ ಚಪಾತಿ ಯಾಕೆ ತಿಂದಿಲ್ಲ ಬೆಳಗ್ಗೆ ಮಾಡಿರೋದು? ಹಾ.
ಎಷ್ಟಾಗುತ್ತೆ ಅಷ್ಟು ಮಾತ್ರ ತಿನ್ಬೇಕು. ಮೂರು ಚಪಾತಿ ತಿಂತೀನಿ, ಇನ್ನೆಷ್ಟು ತಿನ್ಲಿ ಅಂತ ಮಾಡ್ತಿದ್ಯಲ್ವಾ?
ಹಾ.
ಹೊರಗಡೆ ನಾನು ಕೆಲಸ ಮಾಡಕ್ ಹೋಗ್ತೀನಿ ಅವಾಗ ನಿನ್ ಕೈಲಿ ಮಾಡಿಸ್ತೀನಿ, ನೀನ್ ಮಾಡು.
ಆರಾಮ್ಸೆ ಮಾಡ್ತೀನಿ, ಆರಾಮ್ಸೆ ಮಾಡ್ತೀನಿ.
ಆ ಮಾರ್ಕೆಟ್ ಕರ್ಕೊಂಡು ಮೂಟೆ ಬರೋದು.
ಹೊರ್ತೀನಿ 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 ಹೊರ್ತೀನಿ. ಫಿಲ್ಟ್ರಲ್ಲಿ ನಿಂಗೆ ಎರಡು ಗ್ಲಾಸ್ ನೀರು ಹಾಕು. ಒಂದ್ಸಲ ತಗೊಂಡ್ ಬಂದು.
ಕೊಡಿದೆ ಪೆತ್ತ ತರ ಬೇಡ.
ಇಲ್ಲ, ಪರವಾಗಿಲ್ಲ, ಹೋಗ್ಬಾ ಹೋಗ್ಬಾ. ನಿಂಗೆ ಕೆಲಸ ಮಾಡ್ಸಿಲ್ಲ, ನಿಂಗೆ ಕೆಲಸ ಮಾಡ್ಸಿಲ್ಲ ಅಂದ್ರೆ ಕೇಳು.
ಬೇಡ, ಕೊಡ ಇದು.
ಹೋಗು, ಒಂದ್ಸಲ ತಗೊಂಬಾ.
ಏ, ನನ್ ಕೆಲಸನ ಮಾಡಲ್ಲ, ತೊಂದರೆ ಕೂತಿರ್ತೀನಿ ಅನ್ಕೊಬಿಡೋಗೆಲ್ಲ. ಯಾವ ಹಿಂಗೆ ಒಳ್ಳೆ ಮಕ್ಕಳ ತರ ಒಂದು ಎರಡು ಅಂಕ ಓಡಾಡ್ತಾನ, ಎತ್ಕೊಂಡ್ ಒಂದೇ ಸರಿ ಹಾಕೋದಲ್ವಾ?
ಜಾಸ್ತಿ ಮಾತಾಡ್ಬೇಡ.
ಈ ತರ ಯಾವ ಅನ್ನ ಮಾಡಿಸ್ತಾನ? ಆಗಲೇ ಮಾಡ್ತೀನಿ.
ಅಕ್ಕಿ ಎಲ್ಲ ತಾಗಿರೋದು.
ಸಮಾಧಾನ ಆಯ್ತು ಅದ್ ಕಣ್ಣು.
ಹಂಗಲ್ಲ, ಕೈನಾ ಸ್ವಲ್ಪ ಸಣ್ಣ ಮಾಡೀಗ. ಆಮೇಲೆ ಉಪ್ಪು ಹಾಕು, ಉಪ್ಪು ಚೂರು ಹಾಕು.
ನನಗೆ ಅದೇ ಹೇಳಿದ್ನಲ್ಲ, ನಾನು 7 ವರ್ಷ ಇದ್ದಾಗಲೇ ಹೇಳ್ಕೊಟ್ಟವ್ರೆ.
ಉಪ್ಪು ಹಾಕು.
ಅಮ್ಮ, ಎಲ್ಲಿದೆ ಉಪ್ಪು?
ಹಿಂಗ್ ಮಾಡಕ್ ಬರಲ್ಲ ಎಲ್ಲರಿಗೂ.
ಮಾಡಕ್
ಅಷ್ಟಲ್ಲ, ಅಷ್ಟಲ್ಲ, ಅಷ್ಟಲ್ಲ.
ನಮ್ಮ ಮನೇಲಿ ಇಷ್ಟೇ ಹಾಕ್ಸ್ತಿದ್ ನನ್ನ ಕೈಲಿ.
ನೀನೇ ತಿನ್ಬೇಕಾಗುತ್ತೆ.
ನೀನ್ ಬಂದ್ಬಿಟ್ಟು ಸ್ಪೆಷಲ್ ಆಗಿ ಬಂದ್ಬಿಟ್ಟು ಕಮ್ಮಿ ಹಾಕೊಂಡು ಕಮ್ಮಿ ಹಾಕ್ಲಾ ಈಗ?
ನೀನೇ ತಿನ್.
ಹಿಂಗ್ ಹಿಂಗೆಲ್ಲ ಹಾಕ್ತಾರೆ, ನಾನು ಹಿಂಗಾಗದ್ ಬೇಡವಾ?
ಇಡು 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 ಅಂದ್ರ.
ನೀವೇ ತೊಳ್ಕೊ.
ಕುಡ್ದಿದ್ಯಾರು?
ಲೇ.
ಕುಡ್ದಿದ್ಯಾರು?
ಮಾಡ್ತೀನಿ.
ಕುಡ್ದಿದ್ಯಾರು?
ಇದೇ ದೊಡ್ಡದಾಗಿ ಹೊಸ್ದಾಗಿ ಹಿಂಗೆ ಎದೆ ಹಿಡಿದು ಹಿಡಿದು ಎಳಿತಾ ಇರೋದು.
ತೊಳಿ, ಪಟ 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 ತೊಳಿ.
ಏ, ತೊಳಿ ಹೋಗಲಿ.
ತೊಳಿ ತೊಳಿ.
ಏನಾರು ಯೋಚನೆ ಮಾಡ್ತೀರ ನೀನು? ಅದನ್ನ ಬಿಟ್ಬಿಟ್ಟು ನಾಟಕ ಆಡ್ಕೊಂಡು ಹೇ ಹೇ ಅಂತಿದ್ರೆ.
ಮುಖ ಹಂಗ್ ಮಾಡ್ಬೇಡ. ಏನ್ ಮಾಡ್ತಿದ್ಯಾ? ಏನ್ ಮಾಡ್ತಿದ್ಯಾ?
ಥೂ, ಲೇ, ಕಂಟೆಂಟ್ ಬರೀತಿದ್ದೀನಿ.
ಏನ್
ಹೇಳಿಲ್ವಾ ಕಂಟೆಂಟ್ ಬರೀತಿದ್ದೀನಿ ರೀಲ್ಸ್ ಮಾಡಕ್ಕೆ ಅಂತ?
ಏನ್ ಬರೀತಿದ್ಯಾ?
ಅದು ನಗಲ್ತಾ ಇದೆ.
ಗೈಸ್, ನೋಡಿ ಎಷ್ಟು ಚೆನ್ನಾಗಿರೋ ಬೆಡ್ಶೀಟ್ ತಗೊಂಡಿದೀನಿ.
ಗೈಸ್ ನೋಡಿ, ಕಂಟೆಂಟ್ ರೆಡಿ ಮಾಡ್ತಾ ಇದ್ದೀನಿ, ಕಂಟೆಂಟ್ ಬರೀತಾ ಇದ್ದೀನಿ.
ತೋರ್ಸ್ ನೋಡೋಣ, ಏನೇನ್ ಬರ್ದಿದ್ಯಾ?
ಬಟ್ ಹೋದ್ರೆ ನಾನು ಒಬ್ಬಂಗೆ ಅರ್ಥ ಆಗಲ್ಲ, ನಿಂಗೆ ಯಾವ್ದು ಅರ್ಥ ಆಗಲ್ಲ. ಜಾಸ್ತಿ ಓದ್ಬೇಡ. ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುತ್ತೆ.
ಬ್ರೇಕ್.
ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುತ್ತೆ.
ಒಂದ್ ನಿಮಿಷ, ಒಂದ್ ನಿಮಿಷ.
ಏ ಬಿಡೆ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಇರುತ್ತೆ, ನಾನು ಹೇಳ್ತೀನಿ ನಂಗೆ.